ಬೆಂಗಳೂರಿನಲ್ಲಿ ಮಳೆ ಅವಾಂತರಕ್ಕೆ ಕೆರೆಯಂತಾಗ್ಬಿಟ್ಟಿವೆ ರಸ್ತೆಗಳು. ಸಿಲಿಕಾನ್ ಸಿಟಿಯಲ್ಲಿ 15 ದಿನದ ಮಳೆಗೇನೆ 5,500 ರಸ್ತೆ ಗುಂಡಿಗಳು ಸೃಷ್ಟಿಯಾಗ್ಬಿಟ್ಟಿದೆ. ಇನ್ಮೇಲಾದರೂ ರಸ್ತೆ ಗುಂಡಿಗಳಿಗೆ ಬಿಬಿಎಂಪಿಯಿಂದ ಸಿಗುತ್ತಾ ಮುಕ್ತಿ? ಬಿಬಿಎಂಪಿ ಇದು ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಾಗಿ ಸೈಲೆಂಟ್ ಆಗಿದೆ. ಇದು ಯಾರಿಗೂ ಸಂಬಂಧಪಟ್ಟಿದ್ದು, ನಮಗೆ ಸಂಬಂಧಪಟ್ಟಿದ್ದಲ್ಲ ಅನ್ನೋ ಥರ ವರ್ತಿಸ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಸರಿ ನೋಡಿ, ಸಣ್ಣ ಮಳೆಗೇನೆ ಗುಂಡಿಗಳು ಬೀಳುತ್ತೆ ಬೆಂಗಳೂರಿನಲ್ಲಿ. ಅದರಲ್ಲೂ ಸತತವಾಗಿ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಆಗ್ತಾ ಇರೋದ್ರಿಂದ ರಸ್ತೆ ಗುಂಡಿಗಳೇ ಸೃಷ್ಟಿಯಾಗ್ಬಿಟ್ಟಿದೆ ಇದ್ದಕ್ಕಿದ್ದಂತೆ. ಸೊ ಆದರೆ ರಸ್ತೆ ಗುಂಡಿಯನ್ನು ಮುಚ್ಚೋದಕ್ಕೂ ಕೂಡ ಹಣ ಬಿಡುಗಡೆ ಆಗುತ್ತೆ. ಈ ಹಣ ಎಲ್ಲಿಗೆ ಹೋಗುತ್ತೆ, ಏನು ಮಾಡ್ತಾರೆ ಇವರೆಲ್ಲರೂ ಕೂಡ? ಹಾಗಾದರೆ ಈಗ ಈ ಸಂದರ್ಭದಲ್ಲಿ ಇವರು ಏನು ಕ್ರಮ ತೆಗೆದುಕೊಳ್ತಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಎದುರಾಗುತ್ತೆ. ಬಿಬಿಎಂಪಿ ಯಾವ ರೀತಿಯಾಗಿ ಈ ಮೂಲಕ ಮುಂದಾಗುತ್ತೆ, ಜಾಗೃತಿ ವಹಿಸುತ್ತೆ ಅಂತ. ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚೋಕ್ಕೂ ಬಿಬಿಎಂಪಿ ಫೇಲ್ ಆಗ್ತಾ ಇದೆಯಾ? ಮಳೆ ಇರೋದ್ರಿಂದ ಗುಂಡಿ ಮುಚ್ಚಲಾಗ್ತಾ ಇಲ್ಲ ಅನ್ನೋ ನೆಪ ಹೊಡ್ತಾ ಇದ್ದಾರೆ ಬಿಬಿಎಂಪಿ ಕಡೆಯಿಂದ. 5,000ಕ್ಕೂ ಹೆಚ್ಚು ರಸ್ತೆ ಗುಂಡಿ ಇದೆ ಅಂತಿದೆ ಬಿಬಿಎಂಪಿ. ಗುಂಡಿ ಮುಚ್ಚುವ ಕಾರ್ಯದಲ್ಲಿ ಬಿಬಿಎಂಪಿ ಕಂಪ್ಲೀಟ್ ವಿಫಲವಾಗಿದೆ, ಫೇಲ್ ಆಗಿದೆ, ಅಟ್ಟರ್ ಫ್ಲಾಪ್. ನೀವು ಈ ರಸ್ತೆಯಲ್ಲಿ ಓಡಾಡಬೇಕು ಅಂದ್ರೆ ನಿಮ್ಮ ಗುಂಡಿಗೆ ಕೂಡ ಗಟ್ಟಿ ಇರಬೇಕು. ಯಾಕಂತಂದ್ರೆ ಯಾವ ಗುಂಡಿಗೆ ಬಿದ್ದು ಯಾರು ಯಾವಾಗ ಪ್ರಾಣ ಕಳ್ಕೊಳ್ತಾರೋ ಗೊತ್ತಿಲ್ಲ ಅನ್ನೋ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಮಳೆ ಬಂದ್ರೆ ಸಾಕು, ರಸ್ತೆ ಯಾವುದು ರಸ್ತೆ ಗುಂಡಿ ಯಾವುದು ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂತಂದ್ರೆ ನೀರು ನಿಂತಿರುತ್ತೆ, ನೀರಿದೆ ಅಂತ ಹೋದ್ರೆ ಅಲ್ಲೊಂದು ದೊಡ್ಡ ಗುಂಡಿನೇ ಇರುತ್ತೆ. ಟೂ ವೀಲರಲ್ಲಿ ಅದರಲ್ಲೂ ರಾತ್ರಿ ಹೊತ್ತು ಬರೋರಂತೂ ಬಿದ್ದು ಕೈಕಾಲು ಮುರ್ಕೊಳ್ತಾರೆ, ಎಷ್ಟೋ ಜನ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಹೀಗೆ ಕೇವಲ ಬ್ರ್ಯಾಂಡ್ ಬೆಂಗಳೂರು ಅಂತ ಬಾಯಲ್ಲಿ ಹೇಳಿದ್ರೆ ಸಾಕ, ಬರೀ ಕನಸು ಆಯ್ತು, ಕನಸಿನ ಮಾತಾಗ್ತಾ ಇದೆಯಾ ಅದು? 15 ದಿನದ ಮಳೆಗೇನೆ 5,500 ರಸ್ತೆ ಗುಂಡಿಗಳು ಸೃಷ್ಟಿಯಾಗಿದೆ. ಈ ಕಡೆ ಬೆಂಗಳೂರಿನಲ್ಲಿ 5,000ಕ್ಕೂ ಹೆಚ್ಚು ರಸ್ತೆ ಗುಂಡಿ ಇದೆ ಅಂತ ಹೇಳ್ತಾ ಇದ್ದಾರೆ ಬಿಬಿಎಂಪಿ ಆಯುಕ್ತರು. ಆದ್ರೆ ಬಿಬಿಎಂಪಿ ಅಂತೂ ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಇದೆಯಾ, ಗಪ್ಚುಪ್ಪಾಗಿದೆಯಾ? ಸಿಲಿಕಾನ್ ಸಿಟಿಯಲ್ಲಿ ರಸ್ತೆಗಳು ಕಿತ್ತು ಹೋಗಿದೆ. ವಾಹನ ಸವಾರರಿಗಂತೂ ಒಂದು ಸವಾಲು ಈ ರಸ್ತೆಯಲ್ಲಿ ಸಾಗೋದು. ಅದೆಷ್ಟೋ ಮಂದಿ ರಸ್ತೆ ಗುಂಡಿಗಳಲ್ಲಿ ಬಿದ್ದು ಈಗಾಗಲೇ ಪ್ರಾಣ ಕಳ್ಕೊಂಡಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ. ಜೀವಕ್ಕಂದ್ರೆ ಇಡೀ ಕುಟುಂಬಕ್ಕೆ ಆಸರೆ ಆಗಿರುವಂತಹವ್ರನ್ನೇ ಕಳ್ಕೊಂಡಿದ್ದಾರೆ, ಕೈಕಾಲು ಮುರ್ಕೊಂಡು ಅವರು ಮನೆ ಕೂತ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಯಾರು ಹೊಣೆ? ಹಾಗಾದ್ರೆ ಒಂದು ಲೈಸೆನ್ಸ್ ರಿನಿವಲ್ ಮಾಡಿಸಿಲ್ಲ ಅಂದ್ರೂ ಫೈನ್ ಹಾಕ್ತಾರೆ, ಒಂದು ಸಿಗ್ನಲ್ ಜಂಪ್ ಹಾಕಿದ್ರು ಮಾಡಿದ್ರು ಫೈನ್ ಹಾಕ್ತಾರೆ. ತಪ್ಪು ಮಾಡಿದ್ರೆ, ಸಾರ್ವಜನಿಕರು ತಪ್ಪು ಮಾಡಿದ್ರೆ ಹೇಗೆ ಸರ್ಕಾರ ಹೊಣೆ ಮಾಡುತ್ತೋ ಸಾರ್ವಜನಿಕರನ್ನ? ಈಗ ಸರ್ಕಾರಗಳೇ ಅಥವಾ ಸ್ಥಳೀಯ ಸಂಸ್ಥೆಗಳೇ ತಪ್ಪು ಮಾಡ್ತಾ ಇವೆ, ಆಯ್ತಾ, ಬೇಜವಾಬ್ದಾರಿಯಿಂದ ವರ್ತಿಸ್ತವೆ. ಸೊ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋರು ಯಾರು ಹಾಗಾದ್ರೆ ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಬಿಬಿಎಂಪಿ ಕಂಪ್ಲೀಟ್ ಈ ಮೂಲಕ ಫೇಲ್ ಆಗಿದೆಯಾ? ಕಳೆದ 2 ವಾರದಿಂದ ಮಳೆ ಸುರಿತಾ ಇದ್ದಂತೆ ರಸ್ತೆ ಗುಂಡಿಗಳು ಬಾಯಿ ತೆರೆದು ಕೂತಿದೆ. ಇನ್ನು ಈ ನಗರದ ಪ್ರಮುಖ ಸರ್ಕಲ್ಗಳಲ್ಲೇನೆ ಗುಂಡಿಗಳ ದರ್ಬಾರ್ ಜೋರಾಗಿ ನಡೀತಾ ಇದೆ.
ಇವಾಗ ಹೋಗ್ತಾ ಹೆಂಗೆ ಹೋಗೋಣ ಹಾಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.